ಜಂಗೋ ಖಾಸಗಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮಕಾರಿನಲ್ಲಿದ್ದ ಇಬ್ಬರು ಸಚಿವದ ಹಣ ಮೂವರಿಗೆ ಗಂಭೀರ ಗಾಯಗಳು ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ ಹಾಗೂ ಪೊಲೀಸ್ ಸಿಬ್ಬಂದಿ ಭೇಟಿ ಚಿಂತಾಮಣಿ ತಾಲೂಕಿನಲ್ಲಿ ನಡೆದ ಘಟನೆ ಖಾಸಗಿ ಬಸ್ ಹಾಗೂ ಕಾರಿನ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಇಬ್ಬರು ಸಚಿವ ದಹನ ಮೂವರಿಗೆ ಗಂಭೀರ ಗಾಯಗಳಾಗಿರುವ ಘಟನೆ ಕಿಂಚಾರ್ನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಡಪ ಹೈವೇ ರಸ್ತೆಯ ಜೋಗಿನಹಳ್ಳಿ ಹಾಗೂ ನಂದಿಗಾನಹಳ್ಳಿ ಮಧ್ಯದಲ್ಲಿ ಘಟನೆ ನಡೆದಿದೆ ಘಟನೆಯಲ್ಲಿ ಮೃತಪಟ್ಟ ವ್ಯಕ್ತಿಗಳನ್ನು ವಾಸ ಬೆಂಗಳೂರು ಹಾಗೂ ಆಂಧ್ರಪ್ರದೇಶ ಕಡಪ ಮೂಲದ ಧನಂಜಯ ರೆಡ್ಡಿ ಮೂವತ್ತೊಂದು ವರ್ಷ ಕಲಾವತಿ ಐವತ್ತು ವರ್ಷ ಎಂದು ಗುರುತಿಸಲಾಗಿದೆ ಕಡಪ ಮೂಲದವರಾದ ಶೋಭಾ ಇಪ್ಪತ್ತೊಂಬತ್ತು ವರ್ಷ ಮಹಾಲಕ್ಷ್ಮಿ ಅರವತ್ತು ಮೂರು ವರ್ಷ ಸೇರಿದಂತೆ ಮೃತಪಟ್ಟ ಇಬ್ಬರು ವ್ಯಕ್ತಿಗಳು ಒಂದೇ ಕುಟುಂಬದವರಾಗಿದ್ದು ಕಾರಿನಲ್ಲಿ ಬೆಂಗಳೂರು ಕಡೆ ಹೋಗುತ್ತಿದ್ದರು ಬೆಂಗಳೂರು ಕಡೆಯಿಂದ ಖಾಸಗಿ ಭಾರತಿ ಬಸ್ ತಿರುಪತಿ ಕಡೆ ಹೋಗುತ್ತಿದ್ದು ಜೋಗನಹಳ್ಳಿ ಹಾಗೂ ನಂದಿಗಾನಹಳ್ಳಿ ಮಧ್ಯದ ಹೈವೇ ರಸ್ತೆಯಲ್ಲಿ ಮುಖಾಮುಖಿ ಡಿಕ್ಕಿಯಾಗಿ ಖಾಸಗಿ ಬಸ್ ಪಟ್ಟಿ ಹೊಡೆದು ಕಾರು ಹತ್ತಿ ಉಳಿದ ಪರಿಣಾಮ ಇಬ್ಬರು ದಹನರಾಗಿದ್ದಾರೆ ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಸೆ ಅಡಿಷನಲ್ ಎಸ್ಪಿ ರಜಾ ಇಮಾಮ್ ಖಾಸೀಂ ಡಿವೈಎಸ್ಪಿ ಮುರಳೀಧರ ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರವಣಪ್ಪ ಶಿವರಾಜ ಇನ್ಸ್ಪೆಕ್ಟರ್ ಮಮತಾ ಹಾಗೂ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಬೆಂಗಳೂರು ಬೆಂಗಳೂರಿನ ಬೆಂಗ್ಳೂರಿನ ಕ ಮದನ್ ಪಲ್ಪ್ತಿ ಯಾವ್ದು ಇದು ఏరా గాజు పగలేసే సోనే रखతారెదొచ్చినా గాజు పగలేసే టెన్షన్ ಸ್ಥಳ ಪರಿಶೀಲನೆ ಮಾಡಿದ್ದೀರಾ ಯಾವ ರೀತಿ ಅಪಘಾತ ಆಗಿದೆ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಂತಾಮಣಿಯಿಂದ ಮದನ್ಪಲ್ಲಿ ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಇವತ್ತು ಬೆಳಿಗ್ಗೆ ಗೋಪಲ್ಲಿ ಗೇಟ್ ಹತ್ರ ಆಗಿದೆ ಇನ್ಸಿಡೆಂಟ್ ಒಂದು ಪ್ರೈವೇಟ್ ಬಸ್ ಬೆಂಗ್ಳೂರಿಂದ ಮದನ್ಪಲ್ಲಿ ಸೈಡ್ಗೆ ಹೋಗ್ತಾ ಇದೆ ಮತ್ತು ಏನೋ ಒಂದು ಬೆಲನೋ ವೆಹಿಕಲ್ ಮದನ್ಪಲ್ಲಿ ಸೈಡಿಂದ ಬೆಂಗ್ಳೂರಿಗೆ ಹೋಗ್ತಾ ಇದೆ ಅವ್ರದ್ದು ಹೆಡ್ ಆನ್ ಪಲೂಷನ್ ಆಗಿದೆ ಸೊ ಬೇಸಿಕಲಿ ಈ ಕಾರಲ್ಲಿ ಐದು ಜನ ಪ್ಯಾಸೆಂಜರ್ಸ್ ಇತ್ತು ಆ ಟೈಮ್ಗೆ ಸೊ ಫ್ರಂಟಲ್ಲಿ ಇಬ್ಬರು ಜನ ಕೂತ್ಕೊಂಡಿದ್ದಾರೆ ಅವ್ರದು ಗಾಡಿ ಒಳಗಡೆ ಡೆತ್ ಆಗಿದೆ ಗಾಡಿಗೆ ಆ್ಯಕ್ಚುಲಿ ಫೈರ್ ಕ್ಯಾಚ್ ಆಗಿದೆ ತುಂಬ ಡ್ಯಾಮೇಜ್ ಆಯಿತು ಗಾಡಿಗೆ ಬೆಂಕಿ ಸ್ಟಾರ್ಟ್ ಆಗಿದೆ ಸೊ ಸ್ಪಾಟಲ್ಲಿ ಗಾಡಿ ಒಳಗಡೆ ಡೆತ್ ಆಗಿದೆ ಬಾಕಿ ಮೂರು ಜನಕ್ಕೆ ಸ್ವಲ್ಪ ಇಂಜುರೀಸ್ ಇದೆ ಅವ್ರಿಗೆ ನಾವು ಕೋಲಾರ್ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟಲಲ್ಲಿ ಬೇರೆ ಬಸ್ಸಲ್ಲಿ ಅರೌಂಡ್ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪ್ಯಾಸೆಂಜರ್ಸ್ ಇತ್ತು ಕಂಡಕ್ಟರ್ ಬಿಟ್ಟು ಬೇರೆ ಯಾರಿಗೂ ಜಾಸ್ತಿ ಮೇಜರ್ ಇಂಜರೀಸ್ ಆಗಿಲ್ಲ ಮೈನರ್ ಇಂಜುರೀಸ್ ಇದೆ ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಆದಮೇಲೆ ಅವರು ನೆಟ್ಟಿದ್ದಾರ ಬಸ್ ಡ್ರೈವರ್ ಯಾರು ಇತ್ತು ಅವರು ತೊಡನೆಗೆ ಆಗಿದ್ದಾರೆ ಬೇಗ ಪತ್ತೆ ಮಾಡಿಕೊಂಡು ಅರೆಸ್ಟ್ ಮಾಡ್ತಿದ್ದೆ ಅವರು ಸರ್ ಇದಕ್ಕೆ ಈ ಅಪಘಾತಕ್ಕೆ ಬಸ್ಸೇ ಅತಿವೇಗ ಚ ಅಜಾಗೃತೆಯಿಂದ ಚಾಲನೆ ಮಾಡ್ತಾ ಇದ್ದ ಅಂತ ಮಾಹಿತಿ ಸರ್ ನೀವು ಡೆಫಿನೆಟ್ಲಿ ಈ ಹೈವೇಯಲ್ಲಿ ನಾವು ಕೂಡ ಮೊದಲೇ ಸ್ವಲ್ಪ ರೋಡ್ ಸೇಫ್ಟಿ ಬಗ್ಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು ಏನು ಫರ್ನಿಚರ್ ಬೇಕು ಅದು ಎಲ್ಲ ಹಾಕಿದ್ದೀವಿ ಇದು ಮತ್ತೆ ಈ ಥರದ್ದು ಇನ್ಸಿಡೆಂಟ್ ಆಗಿದೆ ಡೆಫಿನೆಟ್ಲಿ ಬಸ್ದವರ್ದು ಒಂದು ಈ ಇನ್ಸಿಡೆಂಟಲ್ಲಿ ನಮ್ಮ ಮಾಹಿತಿ ಪ್ರಕಾರ ಬಸ್ದವರ್ದು ತಪ್ಪಿದೆ ಸೊ ನಾವು ಕೂಡ ಇನ್ನೊಂದು ಸ್ಪೆಷಲ್ ಡ್ರೈವ್ ಸ್ಟಾರ್ಟ್ ಮಾಡ್ತೀವಿ ಯಾರು ಯಾರು ಈ ಥರ ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡ್ತಾ ಇಲ್ಲ ಅವರ ಮೇಲೆ ಕಠಿಣ ಧರ್ಮ ಸರ್ ಬೆಂಗಳೂರು ಮತ್ತು ಚಿಂತಾಮಣಿ ಮುದುಗುಮಲ್ಲ ಮಾರ್ಗವಾಗಿ ಹೆಚ್ಚಾಗಿ ಅತಿ ವೇಗವಾಗಿ ನಿಮ್ಮ ವೀಡಿಯೋನೂ ಶೇರ್ ಆಗಿದೆ ಬಟ್ ಅದೇ ಅದೇ ರೀತಿಯಲ್ಲಿ ಯಾವ ರೀತಿ ಕ್ರಮ ಜರ್ತೀರ ಸರ್ ಮುಂದಕ್ಕೆ ಬಸ್ಗಳಿವೆ ಫಸ್ಟು ಸೊ ನಮ್ಮಲ್ಲಿ ಒಂದು ಸೆಲ್ಫ್ ಆಕ್ಸಿಡೆಂಟ್ ವಗರಾಮ ಕೂಡ ಜಾಸ್ತಿ ಆಗ್ತಾ ಇದೆ ಸೆಲ್ಫ್ ಆ್ಯಕ್ಸಿಡೆಂಟ್ ಆಗಿ ನಾವು ಡ್ರಗ್ ಅಂಡ್ ಡ್ರೈವಿಂಗ್ ಕೇಸಸ್ ಜಾಸ್ತಿ ಈಗ ಹಾಕ್ತಾ ಇದ್ದೀವಿ ಡ್ರಗ್ ಅಂಡ್ ಡ್ರೈವಿಂಗ್ ಕೇಸಸ್ ಚೇಂಜ್ ಮಾಡ್ತಾ ಇದ್ದೀವಿ ಜೊತೆಗೆ ರೋಡ್ ಅಥಾರಿಟಿ ಯಾರು ಹಾಕಿದ್ದೀರಾ ಮೀನಿದಿದೆ ಎನ್ ಎಚ್ ಎನರ್ಜಿ ಐದೂ ಇದೆ ಯಾರು ಯಾರ್ದು ಇದೆ ಅವ್ರ ಜೊತೆ ಕಾರ್ಡಿನೇಷನ್ ಮಾಡಿಕೊಂಡು ಬ್ಲ್ಯಾಕ್ ಎಸ್ಪಾಟ್ಸ್ದು ಕೂಡ ಅದು ಚೆಕ್ ಮಾಡೋಕ್ಕೆ ಐಡೆಂಟಿಫೈ ಮಾಡಿ ಆಮೇಲೆ ಏನು ಮೆಜರ್ಸ್ ಬೇಕು ಅಲ್ಲಿ ಕರೆಕ್ಷನ್ ಮಾಡೋಕ್ಕೆ ರೆಕ್ಟಿಫೈ ಮಾಡಿದ್ದೀವಿ ಯಾವ ಯಾವ ಜಾಗ ರಮಲಾ ರೆಸ್ಟೋರೆಂಟ್ಸ್ ವಗರಾ ಬೇಕು ಅಲ್ಲಿ ಕೂಡ ನಾವು ಮಾಡ್ತೀವಿ ಮತ್ತು ಟ್ರಾಫಿಕ್ ಬಗ್ಗೆ ಕೂಡ ಸ್ವಲ್ಪ ಅವೇರ್ನೆಸ್ ಮಾಡ್ತೀವಿ ಬಿಕಾಸ್ ಡೆಫಿನೆಟ್ಲಿ ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಈಗ ಜಾಸ್ತಿ ಜಾಸ್ತಿ ಸ್ಪೀಡ್ಗೆ ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ ಸೊ ಅವ್ರಕಿಂತ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ಡ್ಯೂಟಿ ಇದೆ ಆ ವಿಚಾರ್ಟ್ಮೆಂಟ್ಗೆ ಕೂಡ ಅವೇರ್ನೆಸ್ ಸರ್ ಮತ್ತೆ ನಮ್ಮ ಜಿಲ್ಲೆಯಲ್ಲಿ ತಾಲೂಕಿನ ಆರ್ ಟಿ ಓಗಳು ಹೊರಗಡೆ ಬರೋಲ್ಲ ನೀವೇ ಕೆಲಸ ಮಾಡಬೇಕಂತ ಪಬ್ಲಿಕ್ ಹೇಳ್ತಾರೆ ಆದರೆ ಆರ್ ಟಿ ಓರು ಮಾತ್ರ ಸೀಮಿತವಾಗಿ ಆಫೀಸಲ್ಲೇ ಇರ್ತಾರೆ ಹೊರಗಡೆ ಬಂದು ಯಾವುದೂ ಕೆಲಸ ಮಾಡಲ್ಲ ಇದು ಜಾಯಿಂಟ್ ಎಫರ್ಟ್ಸ್ ಬೇಕು ನಮ್ಮದು ಕೂಡ ಯಾವಾಗ ಆಕ್ಸಿಡೆಂಟ್ ದುಡ್ಡು ಆಗುತ್ತೆ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ ನಾವು ರೋಡ್ ಕನ್ಸ್ಟ್ರಕ್ಷನ್ ಎರಡು ಯಾರು ಮಾಡಿದ್ದಾರೆ ಅವರ ಜೊತೆ ಆರ್ ಟಿ ಬಟ್ ಡೆಫಿನೆಟ್ಲಿ ಇದು ಒಂದು ಸಮಸ್ಯೆ ಇದೆ ಅವರ ಜೊತೆಗೆ ಕಾಂಟೇಟ್ ಮಾಡಿಕೊಂಡು ರೋಡ್ ಸೇಫ್ಟಿ ಕಮಿಟಿದು ಕೂಟಿ ಮೀಟಿಂಗ್ ಕೂಡ ಮಾನ್ಯ ಡಿ ಸಿ ನೇತೃತ್ವದಲ್ಲಿ ಪ್ರತಿ ತಿಂಗಳು ಅವರು ಮಾಡ್ತಾರೆ ಆ ಟೈಮ್ಲಿ ಪಾಯಿಂಟ್ ಸ್ವಲ್ಪ ರೇಸ್ ಮಾಡ್ತೀನಿ ಮತ್ತು ನಮ್ಮಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸು ಕೋರ್ಡಿನೇಷನ್ ಬೇಕು ಅದನ್ನು ಇನ್ಶೋರ್ ಮಾಡಿ ನಾನು

র <coughs> <laughs>

जाता ఈ రోజు మార్నింగ్ రిటర్న్ అయ్యాము సిక్స్ థర్టీ సిక్స్ సిక్స్ థర్టీ ఆ రోజు అయింది మదన్ పల్లిలో టిఫిన్ పెట్రోల్ నాకు తెలీదు నేను ఉన్నాను నా బిడ్డ కార్ సీట్ కింద ఉన్నాడు నేను కానీ తీసుకున్నాను మా అత్త వాళ్ళము ముందర సీట్లో ఉన్నాడు మా అత్త నా పక్కనే ఉన్నాను